ಇಲ್ಲ, ನನ್ನ ಕೈಲಿ ಆಗೋದೇ ಇಲ್ಲ, ನನಗೆ ಜಾಸ್ತಿ ಕೆಲಸ ಇದೆ, ನಿಮ್ಗೆ ಹೇಗೆ ಮಾಡ್ಕೊಳ್ಳಿ? ನೋ ನೋ ಅನ್ನೋದಕ್ಕೆ ನಿಮಗೆ ತುಂಬಾ ಕಷ್ಟ ಆಗುತ್ತಾ? ಯಾರಾದ್ರೂ ಬಂದು ನಿಮ್ಮ ಹತ್ರ ಹೆಲ್ಪ್ ಕೇಳಿದಾಗ ನನ್ನ ಕೈಲಿ ಆಗಲ್ಲ ಅನ್ನೋದಕ್ಕೆ ನಿಮ್ಗೆ ಆಗ್ತಿಲ್ವಾ? ಸೊ ಎಲ್ಲರಿಗೂ ನಮಸ್ಕಾರ. ನಾನು Monika Narayanaswamy, hypnotherapist, Reiki practitioner and psychologist. So ಇವತ್ತು ನಾವು Assertive ಆಗಿರೋದು ಯಾಕೆ ತುಂಬಾ ಕಷ್ಟ ಅನ್ನೋದ್ರ ಬಗ್ಗೆ ಮಾತಾಡೋಣ. ನಾನಿವತ್ತು 3 ಪಾಯಿಂಟ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಒಂದು, ನಮ್ಮ ಪೇರೆಂಟ್ಸ್ ಹೇಳ್ಕೊಟ್ಟಿರೋ ಪಾಠಗಳು, ಬೇರೆಯೊಬ್ಬರಿಗೆ ನೋ ಮಾಡಬಾರ್ದು, ಬೇರೆಯೊಬ್ಬರಿಗೆ ಹೇಳಿದನ್ನ ಇಲ್ಲ ಅಂತ ಹೇಳ್ಬಾರ್ದು, ಎಲ್ಲಾನು ಮಾಡ್ಕೊಡ್ಬೇಕು, ಒಳ್ಳೆಯವರಾಗಿರ್ಬೇಕು ಅಂತ. ಅಂಡ್ ಎರಡನೇದು ಭಯ. ನಾವು ಯಾರನ್ನಾದ್ರೂ ಕಳ್ಕೊಂಡ್ಬಿಡ್ತೀವಿ ಅನ್ನೋ ಭಯ, ಅವ್ರಿಗೆ ಕೆಲಸ ಮಾಡ್ಕೊಟ್ಟಿಲ್ಲ ಅಂದ್ರೆ ಅವರು ನಮ್ಮಿಂದ ದೂರ ಹೋಗ್ತಾರೇನೋ ಅನ್ನೋ ಭಯ. ಮೂರನೇದು ಗಿಲ್ಟ್, ನಮ್ಗೆ ಅಯ್ಯೋ ಯಾರೋ ಬಂದು ಹೆಲ್ಪ್ ಕೇಳಿದ್ರು ನಂಗೆ ಮಾಡಕ್ ಆಗ್ತಿಲ್ವಲ್ಲ ಅನ್ನೋ ಬೇಜಾರು, ತಪ್ಪು ಮಾಡ್ಬಿಟ್ನಾ ಅನ್ನೋ ಗಿಲ್ಟ್ ನಿಮ್ಗೆ ಕಾಡ್ತಾ ಇರುತ್ತೆ. ಈ ಮೂರು ಕಾರಣಗಳಿಂದ ನಿಮ್ಗೆ Assertive ಆಗಿರೋದಕ್ಕೆ ಆಗೋದಿಲ್ಲ. ತುಂಬಾ ಜನಕ್ಕೆ ಈ ಪ್ರಾಬ್ಲಮ್ ಇದೆ. ಯಾಕಂದ್ರೆ ಚಿಕ್ಕ ವಯಸ್ಸಿಂದ ಹೇಳ್ತಾ ಬರ್ತಾ ಇರ್ತಾರೆ ಮನೆಯಲ್ಲಿ, ಯಾರನ್ನೂ ಹರ್ಟ್ ಮಾಡಬಾರ್ದು, ಯಾರಿಗೂ ಎದುರುತ್ರ ಕೊಡಬಾರ್ದು, ಯಾರಾದ್ರೂ ಏನಾದ್ರೂ ಹೇಳಿದ್ರೆ ತಕ್ಷಣ ಮಾಡ್ಬೇಕು ಅಂತ. ಆದ್ರೆ ಮನೇಲಿ ಹೇಳ್ಕೊಡೋದಿಲ್ಲ, ನಿನಗೆ ತೊಂದರೆ ಆಗ್ತಿದ್ರು ಅದನ್ನ ಮಾಡಬೇಡ, ಅಥವಾ ಇಲ್ಲ ನನ್ನ ಕೈಲಿ ಆಗಲ್ಲ, ನನ್ಗೆ ತೊಂದರೆ ಆಗ್ತಿದೆ ಅಂತ ಮನೇಲಿ ಹೇಳ್ಕೊಟ್ಟಿರಲ್ಲ. ಸೊ ಅದಕ್ಕಾಗಿ ಅವ್ರಿಗೇನ್ ಅನ್ಸ್ತಾ ಇರುತ್ತೆ, ನಾನು ಮಾಡ್ಕೊಡ್ಬೇಕು, ನಾನು ಒಳ್ಳೆಯವಳ ತರಾನೇ ಇರ್ಬೇಕು, ಮತ್ತೆ ಇನ್ನೊಂದು ಒಳ್ಳೆಯವ್ರು ಮಾತ್ರ ಹೆಲ್ಪ್ ಮಾಡ್ತಾರೆ, ಕೆಟ್ಟವ್ರು ರಿಜೆಕ್ಟ್ ಮಾಡ್ತಾರೆ ಅನ್ನೋ ಒಂದು ಥಾಟ್ ಇದೆ. ನಮಗೆ ಕೆಟ್ಟದ್ ಮಾಡ್ಕೊಂಡು, ತೊಂದರೆ ಮಾಡ್ಕೊಂಡು, ನೋವು ಕೊಟ್ಕೊಂಡು ಬೇರೆಯೊಬ್ಬರ ಮುಂದೆ ಒಳ್ಳೆಯವರಾಗಿರೋದು ತುಂಬಾನೇ ತಪ್ಪು. ಯಾರಾದ್ರೂ ಬಂದು ನಮ್ಮ ಹತ್ರ ಹೆಲ್ಪ್ ಕೇಳಿದ್ರೆ ನಾವು ಶಕ್ತಿ ಮೀರ್ದ್ ಹೆಲ್ಪ್ನ ನಾವು ಮಾಡ್ತೀವಿ. ಆದರೆ ನಮ್ಮ ಹತ್ರ ಶಕ್ತಿನೇ ಇಲ್ಲ ಅಂದ್ರೆ ಅದನ್ನ ಹೇಗ್ ಮಾಡೋದಕ್ಕಾಗುತ್ತೆ ಅಲ್ವಾ? ಇದನ್ನ ದಯವಿಟ್ಟು ಯೋಚನೆ ಮಾಡಿ. ನಮ್ ಕೈ ಆಗಿದ್ದನ್ನ ನಾವು ಮಾಡ್ಬೋದು. ಹಾಗೆ ಪದೇ ಪದೇ ಯಾರಾದ್ರೂ ಒಬ್ರು ನಮ್ಮನ್ನ ದುರುಪಯೋಗ ಪಡಿಸ್ಕೊಂತಾ ಇದ್ರೆ ಅಲ್ಲೂ ಕೂಡ ನಮ್ಗೆ ಹೆಲ್ಪ್ ಮಾಡ್ಬೇಕಂತ ಅನ್ಸೋದಿಲ್ಲ, ಆದ್ರೂ ನಾವು ಮಾಡ್ತೀವಿ. ಯಾಕೆ? ಒಳ್ಳೆಯವರಾಗಿರೋದಕ್ಕೆ. ಒಳ್ಳೆಯವರು ಅಂದ್ರೆ ಯಾವಾಗ್ಲೂ ಎಲ್ಲಾರ್ಗೂ ಒಳ್ಳೇದ್ ಮಾಡ್ಬೇಕಂತಿಲ್ಲ. ಒಳ್ಳೆಯವರು ಅಂದ್ರೆ ನಮ್ಗಿಲ್ದಿರ ಇದ್ರು ಅಥವಾ ನಮ್ಮ ಮನೆಯವ್ರಿಗಿಲ್ದಿರ ಇದ್ರು ಬೇರೆಯೊಬ್ರಿಗೆ ಹಂಚೋದಲ್ಲ. ಒಳ್ಳೆಯವರು ಅಂದ್ರೆ ಯಾವಾಗ್ಲೂ ಬೇರೆಯೊಬ್ರು ಹೇಳಿದ್ದನ್ನ ಕೇಳೋದಲ್ಲ. ನಮ್ಮ ಒಳ್ಳೆತನನ ಬೇರೆಯೊಬ್ರು ದುರುಪಯೋಗ ಪಡಿಸ್ಕೊಬಾರ್ದು. ಯಾವಾಗ್ಲೂ ನೀವು ಪ್ರಪಂಚದ ಮುಂದೆ ಒಳ್ಳೆಯವರಾಗಿರೋದಕ್ಕೆ ಹೋಗ್ಬೇಡಿ. ಯಾಕಂದ್ರೆ ನಾವು ಮನುಷ್ಯರು, ಜೀವನದಲ್ಲಿ ಎಲ್ಲಾ ಕಡೆನೂ ಒಳ್ಳೆಯವರಾಗಿರೋದಕ್ಕೆ ಆಗೋದಿಲ್ಲ. ನನ್ನ ಸೆಕೆಂಡ್ ಪಾಯಿಂಟ್ ಫಿಯರ್, ಭಯ. ಭಯ ಯಾವ್ದ್ರ ಬಗ್ಗೆ? ಅವ್ರನ್ನ ನಾವು ಕಳ್ಕೊಂಡ್ಬಿಡ್ತೀವೇನೋ, ಅಥವಾ ಅವ್ರ ನಮ್ಮ ಬಗ್ಗೆ ತಪ್ಪಾಗಿ ತಿಳ್ಕೊಂತಾರೇನೋ, ಅಥವಾ ಯಾರಿಗಾದ್ರೂ ಹೋಗಿ ಹೇಳ್ಬಿಡ್ತಾರೇನೋ, ಅವರಿಂದ ಮುಂದಕ್ಕೆ ನನ್ಗೆ ಹೆಲ್ಪ್ ಆಗ್ಬೇಕು, ಅವ್ರು ಮಾಡ್ಲಿಲ್ಲ ಅಂದ್ರೆ ಏನ್ ಮಾಡೋದು, ಈ ತರ ಸಾಕಷ್ಟು ಭಯ ಇರುತ್ತೆ. ಅದಕ್ಕೋಸ್ಕರ ಅವ್ರು ಹೇಳಿದ್ದನ್ನೆಲ್ಲ ಮಾಡ್ತಾ ಇರ್ತಾರೆ, ಅಥವಾ ಅವರಿಂದ ಏನಾದ್ರೂ ಆಗ್ಬೇಕು ಮುಂದಕ್ಕೆ ಅನ್ನೋ ಕಾರಣದಿಂದಾನು ಅವ್ರು ಹೇಳಿದ್ದನ್ನೆಲ್ಲ ಮಾಡ್ತಾ ಇರ್ತಾರೆ, ಅವ್ರು ಹೇಳಿದ್ದೆಲ್ಲ ಸಹಿಸ್ಕೊಂತಾ ಇರ್ತಾರೆ. ದಯವಿಟ್ಟು ಭಯನ ಬಿಡಿ. ನೀವು ನಿಷ್ಠೆಯಿಂದ ಇದ್ರೆ, ನಿಯತ್ತಿಂದ ಇದ್ರೆ, ನೀವು ಪ್ರಾಮಾಣಿಕವಾಗಿದ್ರೆ, ಅಲ್ಲಿ ನಿಮ್ಗೆ ತೊಂದರೆ ಆಗ್ತಿರೋದು ನಿಜಾನೇ ಆದ್ರೆ ದಯವಿಟ್ಟು ಅದನ್ನ ಹೇಳಿ, ಭಯ ಪಡೋದಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಅಲ್ಲಿ ನೀವು ಯಾರಿಗೂ ಮೋಸ ಮಾಡ್ತಿಲ್ಲ, ಇರೋ ಸತ್ಯನ ನೀವು ಹೇಳ್ತಾ ಇದ್ದೀರಾ. ನೀವು ಕುತಂತ್ರ ಮಾಡ್ತಾ ಭಯ ಪಡ್ತಾ ಇದ್ರೆ ಅಥವಾ ಅವರನ್ನ ಕಳ್ಕೊಂಡ್ಬಿಡ್ತೀನಿ ಅನ್ನೋ ಭಯ ಪಡ್ತಾ ಇದ್ರೆ ನಿಮಗ್ ನೀವೇ ಕಷ್ಟ ಕೊಟ್ಕೊಂಡು ನಿಮ್ ಜೀವನದಲ್ಲಿ ನೀವೇ ಹಾಳು ಮಾಡ್ಕೊಂತಾ ಇದ್ರೆ ಡೆಫಿನೆಟ್ಲಿ ನಿಮ್ಗೆ ಅಲ್ಲಿ ತೊಂದರೆ ಆಗುತ್ತೆ. ಹಾಗೆ ನೀವು ಅವರ ಎಕ್ಸ್ಪೆಕ್ಟೇಷನ್ಸ್ ನ ಯಾವಾಗ್ಲೂ ಫುಲ್ಫಿಲ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಭಯನ ಬಿಟ್ಟು ಇರಿ. ರಿಲೇಶನ್ಶಿಪ್ ಯಾವುದೇ ಆಗಿದ್ರು ಭಯದಲ್ಲಿ ಬದುಕೋಕ್ಕಾಗೋದಿಲ್ಲ. ಒಂದ್ ವೇಳೆ ಭಯ ಬಂದ್ರೆ ಆ ರಿಲೇಶನ್ಶಿಪ್ ಇಂದ ಕ್ವಿಟ್ ಮಾಡ್ಕೊಳ್ಳಿ. ಸೊ ಮೂರನೇ ಪಾಯಿಂಟ್ ಏನಂದ್ರೆ ಗಿಲ್ಟ್. ಗಿಲ್ಟ್ ನಮಗೆ ಕಾಡ್ತಾ ಇರುತ್ತೆ. ನಾವು ತಪ್ಪು ಮಾಡಿದ್ವಿ, ನಾವು ಹೆಲ್ಪ್ ಮಾಡ್ಬಿಡ್ಬೇಕಾಗಿತ್ತು, ಅಥವಾ ನಿಮ್ಗೆ ಎದೆ ಹತ್ರ ತುಂಬಾ ಟೈಟ್ನೆಸ್ ಆಗುತ್ತೆ, ಎದೆ ಭಾರ ಆಗುತ್ತೆ, ಓವರ್ ಥಿಂಕಿಂಗ್ ಮಾಡ್ತಾ ಇರ್ತೀರಾ, ನಂದೇ ತಪ್ಪು ಅಂತ ಸೆಲ್ಫ್ ಬ್ಲೇಮ್ ಮಾಡ್ಕೊಂತಾ ಇರ್ತೀರಾ. ಇಲ್ಲಿ ನಿಮ್ಗೆ ಗಿಲ್ಟ್ ಯಾಕೆ ಕಾಡುತ್ತೆ ಅಂದ್ರೆ, ನಾನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಬಿಡ್ಬೋದಾಗಿತ್ತು, ಸ್ವಲ್ಪ ಏನಾದ್ರೂ ಹೆಲ್ಪ್ ಮಾಡ್ಬಿಡ್ಬೋದಾಗಿತ್ತು. ಕೆಲವೊಬ್ರು ಇರ್ತಾರೆ, ಅವ್ರಿಗೆ ಏನೇ ಹರ್ಟ್ ಮಾಡಿದ್ರು ಗಿಲ್ಟ್ ಕಾಡೋದೇ ಇಲ್ಲ. ನಿಮ್ಗೆ ಗಿಲ್ಟ್ ಕಾಡ್ತಿದೆ ಅಂದ್ರೆ ನಿಮ್ಮ ಫೀಲಿಂಗ್ಸ್ ಟ್ರೂ ಆಗಿದೆ ಅಂತ. ಹಾಗೆ ನಿಮ್ಗೆ ಶಕ್ತಿ ಇದ್ದಾಗ ನೀವು ಹೆಲ್ಪ್ ಮಾಡ್ತೀರಾ. ಈಗ ಶಕ್ತಿ ಇಲ್ವೇನೋ, ಫಿಸಿಕಲಿ, ಮೆಂಟಲಿ, ಫೈನಾನ್ಷಿಯಲಿ ನಿಮ್ಗೆ ಶಕ್ತಿ ಇಲ್ದಿರೋ ಕಾರಣಕ್ಕೆ ನೀವು ಮಾಡ್ಲಿಲ್ಲ. ಸೊ ಗಿಲ್ಟ್ ಪಡಬೇಡಿ. ಕೆಲವೊಬ್ಬರಿಗೆ ಗಿಲ್ಟ್ ಕಾಡೋದೇ ಇಲ್ಲ, ಯಾಕಂದ್ರೆ ಅವರು ಬೇಕಂತ ಮಾಡಿರ್ತಾರೆ. ನಿಮ್ಗೆ ಗಿಲ್ಟ್ ಕಾಡ್ತಿದೆ ಅಂದ್ರೆ ನಿಮ್ಗೆ ಅಲ್ಲಿ ಏನು ಮಾಡಕ್ ಆಗ್ಲಿಲ್ಲ, ನಿಮ್ಗೆ ಹೆಲ್ಪ್ಲೆಸ್ನೆಸ್ ಆಗಿತ್ತು ಅಂತ ಅರ್ಥ. ಅವರ ಟ್ರೂ ಫೀಲಿಂಗ್ಸ್ ನ ಹೇಳೋದಿಲ್ಲ, ಅದ್ರ ಬದಲು ಬೇರೆ ಏನೋ ಸುಳ್ಳು ಹೇಳಿರ್ತಾರೆ. ನಿಮ್ಗೆ ನಿಜವಾಗ್ಲೂ ಅಲ್ಲಿ ತೊಂದರೆ ಆಗಿದ್ರೆ ಅಥವಾ ನಿಮ್ಗೆ ಬೇರೆ ಕಡೆ ಕೆಲಸ ಇದ್ರೆ, ನಿಮ್ಗೆ ಮಾಡ್ಬೇಕು ಅಂತ ಅನ್ಸಿಲ್ಲ, ನಂಗೆ ಟಯರ್ಡ್ ಆಗ್ತಿದೆ, ನಂಗೆ ಸ್ಟ್ರೆಸ್ ಆಗ್ತಿದೆ ಅಂದ್ರೆ ಅದನ್ನ ಅವ್ರ ಹತ್ರ ಶೇರ್ ಮಾಡ್ಕೊಳ್ಳಿ, ಕನ್ಫೆಸ್ ಮಾಡ್ಕೊಳ್ಳಿ, ಅವರು ಅರ್ಥ ಮಾಡ್ಕೊಂತಾರೆ. ಅದ್ರ ಬದಲು ನೀವು ಸುಳ್ಳು ಹೇಳಿದ್ರೆ ಒಂದಲ್ಲ ಒಂದಿನ ಆ ಸುಳ್ಳು ಆಚೆ ಬರುತ್ತೆ. ಆಗ ನಿಮ್ಮ ಬಗ್ಗೆ, ನಿಮ್ಮ ಮೇಲೆ ಅವರಿಗೆ ಕೆಟ್ಟ ಅಭಿಪ್ರಾಯ ಬರುತ್ತೆ. ನಿಜ ಹೇಳಿ ಒಳ್ಳೆಯವರಾಗ್ತಿರೋ ಅಥವಾ ಸುಳ್ಳು ಹೇಳಿ ಮುಂದೆ ಒಂದಿನ ಕೆಟ್ಟವರಾಗ್ತಿರೋ ನೀವೇ ಯೋಚನೆ ಮಾಡ್ಬೇಕು. ಸೊ ನಿಮ್ ಕೈ ಆಗಿಲ್ಲ ಅಂದ್ರೆ ನೋ ಅಂತ ಹೇಳಿ, ನಿಮ್ಮ ಟ್ರೂ ಫೀಲಿಂಗ್ಸ್ ನ ಶೇರ್ ಮಾಡ್ಕೊಳ್ಳಿ. ಶೇರ್ ಮಾಡ್ಕೊಳಕ್ ಆಗ್ಲಿಲ್ಲ ಅಂದ್ರೆ ಸುಳ್ಳನ್ನ ಹೇಳಕ್ ಹೋಗ್ಬೇಡಿ. ಸುಳ್ಳನ್ನ ಹೇಳಕ್ ಹೋಗ್ಬೇಡಿ ಅಂದ್ರೆ ಕತೆ ಕಟ್ಟಬೇಡಿ. ಆಕ್ಚುಯಲ್ ರೀಸನ್ ನ ನಿಮ್ಗೆ ಹೇಳಕ್ ಆಗ್ಲಿಲ್ಲ ಅಂದ್ರೆ ಬೇರೆ ತರ, ಇಲ್ಲ ನನ್ನ ಕೈಲಿ ಮಾಡಕ್ ಆಗ್ತಿಲ್ಲ ಅನ್ನೋ ರೀತಿ ಹೇಳಿ. ಅದ್ರ ಬದಲು ಅಲ್ಲಿ ಹಾಗಾಗಿತ್ತು, ಇಲ್ಲಿ ಹೀಗಾಗಿತ್ತು ಅಂತ ಕತೆ ಕಟ್ಟಿದ್ರೆ ಆ ಕತೆ ಒಂದಿನ ಆಚೆ ಬಂದಾಗ ನೀವೇ ಕೆಟ್ಟವರಾಗ್ತೀರಾ. ಅದಕ್ಕಾಗಿ ನೀವು Assertive ಆಗಿರ್ಬೇಕು. ಅಸರ್ಟಿವ್ನೆಸ್ ಅಂದ್ರೆ ನೋ ಅಂತ ಗಟ್ಟಿಯಾಗಿ ಹೇಳೋದಲ್ಲ, ಅಥವಾ ಬೇರೊಬ್ಬರಿಗೆ ನೋವು ಆಗೋ ತರ ಹೇಳೋದಲ್ಲ, ನಿಜಾನ ಹೇಳೋದು, ಸತ್ಯನ ಹೇಳೋದು. Speaking truth is called assertiveness. ದೃಢವಾಗಿ ನಿಮ್ಗೆ ಏನಾಗ್ತಿದೆ ಅಂತ ಹೇಳೋದು. ಏನಾಗ್ತಿದೆ ಅಂತ ಹೇಳೋಕ್ಕಾಗ್ಲಿಲ್ಲ ಅಂದ್ರೂ ಸಾರಿ, ನನ್ನ ಕೈಲಿ ಮಾಡೋಕ್ ಆಗಿಲ್ಲ, ಅಪಾಲಜೈಸ್ ಆದ್ರೂ ಮಾಡಿ ಹೇಳಿದ್ರೆ ಅವ್ರಿಗೆ ಅರ್ಥ ಆಗುತ್ತೆ. ಸೊ ನಾನು ಹೇಳಿದ್ ನಿಮ್ಗೆ ಅರ್ಥ ಆಯ್ತು ಅನ್ಕೊಂತೀನಿ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ, ಯಾವ್ದಾದ್ರು ಟಾಪಿಕ್ ಬಗ್ಗೆ ನಾನು ಮಾತಾಡ್ಬೇಕಂತಿದ್ರೆ ಅದನ್ನು ಕಮೆಂಟ್ ಮಾಡಿ. I hope this was useful. Thank you.